ಮಕ್ಕಳನ್ನು ನೋಡುವಂಥ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಯಾಕಂದರೆ ಈಗ ತುಂಬ ಒಬಿಸಿಟಿ ಅಂದರೆ ಓವರ್ ವೆಯ್ಟು, ಫ್ಯಾಟಿ ಲಿವರ್ ಅನ್ನೋದು ಒಂದು 10-11 ವರ್ಷದ ಮಕ್ಕಳಲ್ಲೆಲ್ಲ ನೋಡ್ತಾ ಇದೀವಿ ನಾವು. ಅವರು ಒಂದು 25 ವರ್ಷ 30 ವರ್ಷ ವಯಸ್ಸಲ್ಲಿ ಅವರಿಗೆ heart disease, sugar, BP, cholesterol ಇವೆಲ್ಲ ಇರುತ್ತೆ. ಸಿಟಿಲಿರೋ 30% ಆಫ್ ಪಾಪ್ಯುಲೇಷನ್ಗೆ ಫ್ಯಾಟಿ ಲಿವರ್ ಇದೆ. 45 ವರ್ಷ ದಾಟಿರುವಂಥವ್ರಿಗೆ ನಮ್ಮ ದೇಶದಲ್ಲಿ ಕೋಲಾನ್ ಕ್ಯಾನ್ಸರ್ ಅನ್ನೋದು ದೊಡ್ಡ ಕರಳಿನ ಕ್ಯಾನ್ಸರು ಜಾಸ್ತಿ ಆಗ್ತಾ ಇದೆ. ಒಳಗಡೆ ಕರಳಲ್ಲಿ ಚಿಕ್ಕದಾಗಿ ಬೆಳೀತಾ ಇರ್ತದೆ, ಅದು ಕ್ಯಾನ್ಸರ್ ಆಗೋದಕ್ಕೆ 15-20 ವರ್ಷ ತಗೊಳುತ್ತೆ. ಅದನ್ನ ಅಲ್ಲಿಂದಲ್ಲೇ ನಾವು ಎಂಡೋಸ್ಕೋಪಲ್ಲೇ ತೆಗೆದು ಬಿಡ್ತೀವಿ. ಬೆಲ್ಟ್ ಸೈಜ್ ಜಾಸ್ತಿ ಆಗ್ತಾ ಇದೆ ಅಂದರೆ ಕ್ಯಾನ್ಸರ್ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ನಮ್ಮ ಡಾಕ್ಟ್ರ್ ಕ್ಯಾಬಿನ್ ಇದು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ ಬಿಳಿ ಕಲರ್ ಭಾಳ ಇಷ್ಟ ಅಲ್ಲ, ವೈಟು?
ವೈಟ್ ಸ್ವಲ್ಪ ಅಂದರೆ ಪ್ಲೆಸೆಂಟ್ ಕಲರ್ಸು, ವೈಟು ಸ್ವಲ್ಪ ಲೈಟ್ ಬ್ಲೂ ಇದು ಇಷ್ಟ. ಇದು ಈಗ ನಾನು ಯಾವ ಒಂದು ಸ್ಪೆಷಲಿಸ್ಟ್ ಅನ್ನೋದು ಇದರಲ್ಲಿ ಒಂದು ಸಮ್ಮರಿ ಥರ ಅನ್ಕೊಂಬಿಡಿ. ಸೊ ಇಲ್ಲಿಂದ ಇಲ್ಲಿವರೆಗೂ ನೋಡ್ತೀನಿ ನಾನು. ಈಗ ಅನ್ನನಾಳ, ಈಗ ನಾವು ಊಟ ನುಂಗಿದ ತಕ್ಷಣ ಅನ್ನನಾಳ ಕೊಟ್ಟೋಗುತ್ತೆ.
ಓಕೆ,
ಅನ್ನನಾಳದ ಹತ್ರ ಆಹಾರ ಹೋಗಿ ಜಠರಕ್ಕೆ ಎಂಟ್ರಾಗುತ್ತೆ.
ಜಠರಕ್ಕೆ ಬಂತು.
ಜಠರದಲ್ಲಿ 2ರಿಂದ 3 ಅವರ್ ಆಹಾರ ಕೂತಿರುತ್ತೆ.
ಹಾಂ.
ಸೊ ಅದು ಏನು ಗ್ಯಾಸ್ಟ್ರಿಕ್ ಆಮ್ಲ, ಬೇರೆ ಒಂದು ಈ ಲಿವರಿಂದ ಬಂದಿರೋ ಪಿತ್ತದ ರಸ ಇದೆಲ್ಲ ಜಠರದಲ್ಲಿ ಕೂತಿರುತ್ತೆ.
ಹ್ಞೂ.
ಅದ್ರ ಜೊತೆಗೆ ಮಿಕ್ಸ್ ಆಗಿ ಒಂದು ಕಾಂಕ್ರೀಟ್ ಮೆಷಿನಲ್ಲೆಲ್ಲ ರೋಲ್ ಆಗ್ತಾ ಇರುತ್ತಲ್ಲ, ಆ ಥರ ಎಲ್ಲ ಪೇಸ್ಟ್ ಥರ ಆಗುತ್ತೆ.
ಹಾಂ ಹಾಂ
ಸೊ ನಾವು ಎಷ್ಟೇ ಸಾಲಿಡ್ ತಿಂದಿರಲಿ ಅದೆಲ್ಲ ಕಂಪ್ಲೀಟಾಗಿ ಪೇಸ್ಟ್ ಆದಮೇಲೆ ಆಮೇಲೆ ಜಠರ ನಮ್ಮ ಒಂದು ಬ್ರೈನ್ಗೆ, ಮೆದುಳಿಗೆ ಸಿಗ್ನಲ್ ಕೊಡುತ್ತೆ, ನಾನೀಗ ರೆಡಿ ಅಂತ.
ಹಾಂ.
ಆವಾಗ ಬ್ರೈನು ನಮ್ಮ ಸ್ಟಮಕ್ಗೆ ಒಂದು ಸಿಗ್ನಲ್ ಕೊಡುತ್ತೆ, ಓಕೆ you start contracting, ಅಂದರೆ ಹಿಂಡಕ್ಕೆ ಸ್ಟಾರ್ಟ್ ಮಾಡು ನೀನು ಅಂತ. ಸೊ ಅದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಫುಡ್ಡು ಪೈಲೋರಸ್ ಅಂತೀವಿ, ಅಂದರೆ ಈ ಜಠರದ ಒಂದು ಔಟ್ಲೆಟ್ ಇದು. ಇದರ ಮೂಲಕ ಆಹಾರ ಆಚೆಗೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಪೇಸ್ಟ್ ಮುಖಾಂತರ, ಒಂದು ಪೇಸ್ಟ್ ಥರ ಇರುತ್ತದು. ಸೊ ಇದು ಚಿಕ್ಕ ಕರಳು. ಸೊ ಒಂದ್ಸರಿ ಇಲ್ಲಿಗೆ ಎಂಟ್ರ್ ಆದಾಗ ಈ ಚಿಕ್ಕ ಕರಳು ಅನ್ನೋದು ಇದು ಮೇನ್ ಪಾರ್ಟ್. ನಮ್ಮ ಆ್ಯಕ್ಚುಯಲ್ ಡೈಜೆಷನ್ನು, ಅಬ್ಸಾರ್ಪ್ಷನ್, ಹೀರ್ಕೊಳ್ಳೋದು ಎಲ್ಲ ಇರುತ್ತಲ್ಲ, ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಎಲ್ಲ ಚಿಕ್ಕ ಕರಳಲ್ಲಿ ಆಗ್ತಾ ಇರುತ್ತೆ.
ಸೊ ನಮ್ಮ ಆಹಾರದಲ್ಲಿರುವ ಪೋಷಕಾಂಶಗಳನ್ನು ಎಳ್ಕೊಂಡು ದೇಹಕ್ಕೆ ರಕ್ತಕ್ಕೆಲ್ಲ ಸೇರಿಸೋದು ಚಿಕ್ಕ ಕರಳು, ಜಠರ ಅಲ್ಲ.
ಚಿಕ್ಕ ಕರಳು ಕರೆಕ್ಟ್. ಜಠರ ಅಲ್ಲ, ಜಠರ ಸ್ಮಾಲ್ ಪೋರ್ಷನ್ನು. ನಮ್ಮ ಈ ಒಂದು ಬ್ರೆಸ್ಟ್ ಬೋನ್, ಸೆಂಟ್ರಲ್ ಬೋನ್ ಇದೆಯಲ್ಲ, ಫೀಲ್ ಮಾಡ್ಕೊಂತಿರಲ್ಲ, ಅದ್ರ ಕೆಳಗಡೆನೆ ಜಠರ ಇರೋದು, ಮೇಲ್ಗಡೆ.
ಹಾಂ,
ಸೊ ಇಷ್ಟು ಪೋರ್ಷನ್ ಮಾತ್ರ ಇರುತ್ತೆ ಜಠರ.
ಇಲ್ಲೇ ಇದೆ.
ಇನ್ನು ಇದೆಲ್ಲ ನಿಮಗೆ ಜಠರ ಅಲ್ಲ, ಇದು ಲಿವರ್, ಯಕೃತ್.
ಇದು ಪಿತ್ತಕೋಶ, ಇದು ಲಿವರು, ಯಕೃತ್ತು ಲಿವರು. ಓಕೆ.
ಲಿವರಲ್ಲಿ ಬೈಲ್ ಅನ್ನೋದು ಪಿತ್ತದ ರಸ ಉತ್ಪತ್ತಿ ಆಗುತ್ತೆ.
ಹಾಂ,
ಈಗ ಲಿವರು 1ರಿಂದ 1.5 ಲೀಟ್ರಷ್ಟು ಪಿತ್ತದ ರಸನ ಉತ್ಪತ್ತಿ ಮಾಡುತ್ತೆ. ಅದು ನಮ್ಮ ಡೈಜೆಷನ್ಗೆ ಬೇಕದು, ಪ್ರತಿದಿನ
ದಿನ ಪ್ರತಿದಿನ 24 ಗಂಟೆ 1.5 ಲೀಟ್ರು.
ಪ್ರೊಡಕ್ಷನ್ ಆಗ್ತಾ ಇರುತ್ತೆ.
ಓಕೆ.
ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು 80 ml ಅಷ್ಟು ಬಂದು ಪಿತ್ತಕೋಶದಲ್ಲಿ ಕೂತ್ಕೊಳ್ಳುತ್ತೆ. ಅದು ಕಾನ್ಸಂಟ್ರೇಟ್ ಆಗಿ ಅಲ್ಲೇ ಕೂತಿರುತ್ತೆ. ಯಾಕಂದರೆ ಈ ಆಹಾರ ಅನ್ನೋದು ಈ ಸ್ಮಾಲ್ ಇಂಟೆಸ್ಟೈನ್ ಚಿಕ್ಕ ಕರಳಿಗೆ ಬರೋಕ್ಕೆ ಮುಂಚೆ ಪಿತ್ತಕೋಶ ಅಲ್ಲಿರೋ ಒಂದು 80 mlನ ಪಟ್ ಅಂತ ಪುಷ್ ಮಾಡುತ್ತೆ, ಸ್ವಲ್ಪ ಕಾನ್ಸಂಟ್ರೇಟೆಡ್ ಬೈಲ್, ಸ್ವಲ್ಪ ಡೈಜೆಷನ್ ಚೆನ್ನಾಗಾಗಲಿ ಅಂತ. ಸೊ ಕೆಲವು ಟೈಮ್ ನಾನೀಗ ಪಿತ್ತಕೋಶದಲ್ಲಿ ಕಲ್ಲಿದೆ, ಅದೇನಾದರೂ ತೊಂದರೆ ಕೊಡುತ್ತೆ ಅಂತ ಹೇಳಿದ್ನಲ್ಲ, ಈಗ ನೋಡಿ ಇಲ್ಲಿ ಈ ಪಿಕ್ಚರಲ್ಲಿ ಕಲ್ಲು ಥರ ಕಾಣಿಸ್ತಾ ಇದೆ. ಇಲ್ಲಿ
ನೋಡಿ ಸರ್, ಅಂದರೆ ಗಾಲ್ bladder stone.
ಗಾಲ್ bladder stones ಇದೆ.
ಇದೆ, ಗಾಲ್ ಬ್ಲಾಡರ್ ಇದೆ.
ಗಾಲ್ ಬ್ಲಾಡರ್ ಸಣ್ಣ ಆರ್ಗನ್ ಇದು.
ಹಾಂ,
ಬಟ್ ಕೆಲವು ಟೈಮ್ ಈ ಸ್ಟೋನ್ ಏನಾದ್ರು ಇಲ್ಲಿ ಸ್ಟಕ್ ಆಗಿಬಿಟ್ರೆ ಈ ಗಾಲ್ ಬ್ಲಾಡರ್ ಎಲ್ಲ ಊದ್ಕೊಂಡ್ಬಿಡುತ್ತೆ. ಆ ಟೈಮಲ್ಲಿ ನೋವು ತಡೆಯೋಕ್ಕಾಗಲ್ಲ.
ಓಕೆ
2 ಗಂಟೆ 3 ಗಂಟೆಯಲ್ಲಿ ಪೇಷಂಟ್ ಎಬ್ಸುತ್ತೆ, ಅಷ್ಟು ನೋವು ಬರುತ್ತೆ ಕೆಲವ್ರಿಗೆ.
ಓಕೆ,
ಸೊ ಇದರ ಕೆಲಸ ಮೇಯ್ನ್ಲಿ ಸ್ವಲ್ಪ ಬರೋ ಪಿತ್ತದ ರಸನ ಸ್ಟೋರ್ ಮಾಡ್ಕೊಂಡಿರುತ್ತೆ, ಆಹಾರ ಇಲ್ಲಿಗೆ ಎಂಟ್ರ್ ಆಗ್ತಾ ಇದ್ದಂಗೆ ರಿಲೀಸ್ ಮಾಡುತ್ತೆ. ಇಲ್ಲಿಂದ ಇಲ್ಲಿ ನಮಗೆ ಮೇದೋಧಾರಕ ಗ್ರಂಥಿ ಪ್ಯಾಂಕ್ರಿಯಾಸ್, ಇದು ತುಂಬ ಇಂಪಾರ್ಟೆಂಟ್ ಆರ್ಗನ್.
ಹಾಂ ಹಾಂ,
ಇದು ಏನಾದರೂ ಸರಿಯಾಗಿ ಜಠರದ ಹಿಂಭಾಗ ಇರುತ್ತೆ.
ಜಠರಕ್ಕೆ ಅಂಟ್ಕೊಂಡಿದೆ ಅದು, ಹಿಂಭಾಗ ಇದೆ. ಓಕೆ,
ಸೊ ಇದರಿಂದ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಅನ್ನೋದು ರಿಲೀಸ್ ಆಗ್ತಾ ಇರುತ್ತೆ.
ಹಾಂ,
ಸೊ ಅದೂ ನಮ್ಮ ಡೈಜೆಷನ್ಗೆ ಬೇಕು. ಸೊ ಈ ಥರ ಹಲವಾರು ಡೈಜೆಸ್ಟಿವ್ ಜ್ಯೂಸಸ್ಸು, ಗ್ಯಾಸ್ಟ್ರಿಕ್ ಜ್ಯೂಸು ಇದೆಲ್ಲ ಮಿಕ್ಸ್ ಆಗಿರೋಂಥ ಆಹಾರ, ಪೇಸ್ಟ್ ಥರ ಆಗಿರೋವಂಥ ಫುಡ್ಡು ಚಿಕ್ಕ ಕರಳಿಗೆ ಎಂಟ್ರಾಗೋದು. ಇಲ್ಲಿ ಆ ಒಂದು ಅಬ್ಸಾರ್ಪ್ಷನ್ನು ಹೀರ್ಕೊಳ್ಳೋ ಒಂದು ಪ್ರೋಸೆಸ್ ಶುರು ಆಗುತ್ತೆ.
ಅಂದರೆ
ಶರೀರಕ್ಕೆ ಯಾವುದು ಬೇಡ ಅದನ್ನು ಚಿಕ್ಕ ಕರಳು ಒಂದು ಲಿಕ್ವಿಡ್ ವೇಸ್ಟ್, ಲಿಕ್ವಿಡ್ ಮಲಾನ ಪುಷ್ ಮಾಡುತ್ತೆ ದೊಡ್ಡ ಕರಳಿಗೆ. ನೀವು ಅಪೆಂಡಿಕ್ಸ್ ಬಗ್ಗೆ ಕೇಳ್ತಾ ಇದ್ರಲ್ಲ, ನೋಡಿ ಇಲ್ಲಿದೆ ಅದು ಒಂದು ಸಣ್ಣ ಚಿಕ್ಕ ಟ್ಯೂಬ್ ಥರ ಇಲ್ಲಿ. ಸೊ ಇಲ್ಲಿ ಅವ್ರು ತೋರಿಸ್ತಾ ಇರೋದು ಒಂದು ಸಣ್ಣ ಒಂದಷ್ಟು ಮೋಷನ್, ಗಟ್ಟಿ ಮೋಷನ್ ಏನಾದ್ರು ಈ ಸಣ್ಣ ಗ್ಯಾಪಲ್ಲಿ ಹೋಗ್ಬಿಟ್ರೆ, ಕಚ್ಕೊಂಡ್ಬಿಟ್ರೆ ಇದೆಲ್ಲ ಒಂಥರ ಕೆಂಪಿಗೆ ಹಿಂಗೆ ಊದ್ಕೊಂಡ್ಬಿಡುತ್ತೆ.
ಓಕೆ,
ಗುದನಾಳ ಇಲ್ಲಿ ಬಂದು ಗುದದ್ವಾರ, ಇದು ಏನಲ್ ಓಪನಿಂಗ್.
ಗುದದ್ವಾರ ಎಂಡು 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 ನಾಳ.
ಗುದನಾಳ ಅಂದರೆ ರೆಕ್ಟಮ್, ಇದು last part of the large intestine ಇದು.
ಓಕೆ
ಇಲ್ಲಿ ಬಂದು ಮೋಷನ್ ಕೂತಿರುತ್ತೆ.
ಓಕೆ,
ಇಲ್ಲಿ ಕೂತು ಇದು ಸ್ವಲ್ಪ ಜಾಸ್ತಿ ಇಲ್ಲಿ ಆದಾಗ ಬ್ರೈನ್ಗೆ ಸಿಗ್ನಲ್ ಹೋಗುತ್ತೆ, ನಾನು ಇದನ್ನು ಎಂಪ್ಟಿ ಮಾಡಬೇಕು ಅಂತ. ಆವಾಗ ಏನಾಗುತ್ತೆ, ಬ್ರೈನ್ ಮತ್ತೆ ಇದಕ್ಕೆ ಆದೇಶ ಕೊಡುತ್ತೆ, ಈ ಗುದನಾಳನ ಸ್ಕ್ವೀಸ್ ಮಾಡಿ, ಅಂದರೆ ಈ ರೆಕ್ಟಮ್ ಸ್ಕ್ವೀಸ್ ಆಗಬೇಕು, ಏನಲ್ ಓಪನಿಂಗು, ಗುದದ್ವಾರ ಓಪನ್ ಆಗಬೇಕು, ಇಲ್ಲಿ ಪ್ರೆಷರ್ ರೈಸ್ ಆಗಬೇಕು. ಈ ಮೂರು ಕೋಆರ್ಡಿನೇಟೆಡ್ ಆ್ಯಕ್ಷನ್ ಸೈಮಲ್ಟೇನಿಯಸ್ಲಿ ಅವು ಮೂರು ಆಗ್ತಾ ಇದ್ದಾಗ ಮನುಷ್ಯನಿಗೆ ಏನು ತೊಂದರೆ ಇರಲ್ಲ.
ಇನ್ ಸೈಮಲ್ಟೇನಿಯಸ್ಲಿ
ಈಗ ನಮ್ಮ ಹತ್ರ ಮಲಬದ್ಧತೆ, ಸುಖ, ಮಲಬದ್ಧತೆ ಅದು ಇದು ಅಂತ ಬರ್ತಾರಲ್ಲ ಕೆಲವರು, ಅವ್ರಿಗೆ ದೊಡ್ಡ ಕರಳಲ್ಲಿ ಏನು ಸಮಸ್ಯೆ ಇರಲ್ಲ.
ಸ್ವರ್ಗ ಸುಖ.
ಕೆಲವು ಟೈಮ್ ಇಲ್ಲಿಂದ ಇಲ್ಲಿಗೆ ಮೋಷನ್ನು ಹೋಗೋ ಒಂದು ಆ ಒಂದು ಕೋಆರ್ಡಿನೇಟೆಡ್ ಮೂವ್ಮೆಂಟ್ ಇದೆಯಲ್ಲ, ಅದು ತೊಂದರೆ ಆಗ್ತಾ ಇರುತ್ತೆ. ಯಾಕಂದರೆ ಇದು ಹಿಂಡಿದಾಗ ಇದು ರಿಲ್ಯಾಕ್ಸ್ ಆಗ್ತಾ ಇರಲ್ಲ, ಪ್ರೆಷರ್ ಸರಿ ಇರಲ್ಲ, ಪೆಲ್ವಿಕ್ ಫ್ಲೋರ್ ಡಿಸ್ಎನರ್ಜಿ ಅಂತ ಕೆಲವೊಂದು ಟೈಮು ಪೆಲ್ವಿಕ್ ಫ್ಲೋರ್ ಮಸಲ್ಸಲ್ಲಿ ಏನೋ ವೀಕ್ನೆಸ್ ಇರುತ್ತೆ, ಎಸ್ಪೆಷಲಿ ಹೆಂಗಸರಿಗೆ ಕೆಲವರಿಗೆ ಪೋಸ್ಟ್ ಡೆಲಿವರಿನೋ ಆ ಥರದ್ದು ಕೆಲವೊಂದು ಟೈಮ್ ಏನೋ ಮಸಲ್ ಡ್ಯಾಮೇಜು ಅದು ಇದು ಆಗಿರುತ್ತೆ. ಕೆಲವ್ರಿಗೆ ಚಿಕ್ಕ ಮಕ್ಕಳಿಂದ ಏನೋ ಒಂದು ಫಾಲ್ಟಿ ಹ್ಯಾಬಿಟ್ಸು ಇರುತ್ತೆ. ಮೋಷನ್ನು ಬಂದಾಗೆಲ್ಲ ನಾನು ಮನೆಯಲ್ಲೇ ಮಾಡ್ತೀನಿ, ನನಗೆ ಬೇರೆ ಕಡೆ ಮಾಡೋಕ್ಕೆ ಇಷ್ಟ ಇರೋದಿಲ್ಲ ಅಂದರೆ ಆ ಒಂದು ನೈಸರ್ಗಿಕವಾಗಿ ಬರೋವಂಥ ಒಂದು ಸಿಗ್ನಲ್ನ ಇಗ್ನೋರ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ,
ಇಗ್ನೋರ್ ಮಾಡಿ ಮಾಡಿ ಏನಾಗುತ್ತೆ, ಮಲ ಅಲ್ಲೇ ಕೂತು ಕೂತು ಅದಕ್ಕೂ ಕನ್ಫ್ಯೂಸ್ ಆಗುತ್ತೆ. ಸೊ ಯಾಕಂದರೆ ಅದು ಸಿಗ್ನಲ್ ಕೊಡ್ತಾ ಇದ್ದಾಗ ನಾವು ಎಂಪ್ಟಿ ಮಾಡಲಿಲ್ಲ, ಪೋಸ್ಟ್ಪೋನ್ ಮಾಡ್ತಾ ಇದ್ದರೆ ಯಾವಾಗೂ ಅಪರೂಪಕ್ಕೆ ಓಕೆ, ಬಟ್ ರಿಪೀಟೆಡಾಗಿ ಮಾಡ್ತಾ ಇರೋರಿಗೆ ಹೆಬಿಚುವಲ್ ಕಾನ್ಸ್ಟಿಪೇಷನ್ ಅದು ಕ್ರಮೇಣವಾಗಿ ಒಂಥರ ಕ್ರಾನಿಕ್ ಅಭ್ಯಾಸ ಆಗ್ಬಿಡ್ತದೆ ಒಂಥರ. ಸೊ ನೇಚರ್ ಕಾಲ್ನ ಇಗ್ನೋರ್ ಮಾಡಬಾರ್ದು.
ಸೊ ಅದಕ್ಕೆ ನೇಚರ್ ಕಾಲ್ ಇಗ್ನೋರ್ ಮಾಡಬೇಡಿ ಅಂತಾರಲ್ಲ. So it's nature call actually.
ಹೌದು. ಸೊ ನೇಚರ್ ಕಾಲ್ನ we should not ignore repeatedly. ಈ ಚಿಕ್ಕ ಕರಳು 5 ಮೀಟ್ರಷ್ಟಿರುತ್ತೆ.
5 3 15, 16, 17 ಅಡಿ ಇರುತ್ತೆ.
ಅದೊಂಥರ ಹಾವು ಥರ ಎಲ್ಲ ಇಂಥರ ಹಿಂಗೆ ಲೂಪ್ ಆಗಿ ಕೂತಿರುತ್ತಿದ್ದು. ಸೊ ಎಲ್ಲ ಒಂದು ಅಬ್ಸಾರ್ಪ್ಷನ್ ಎಲ್ಲ ಅದರಲ್ಲಿ ಆಗ್ತಾ ಇರುತ್ತೆ.
ಓಕೆ,
ಬಟ್ ನಾವು ನೋಡೋ ಮೇಯ್ನ್ ತೊಂದರೆಗಳು, ಸೀರಿಯಸ್ ಪ್ರಾಬ್ಲಮ್ಸ್ ಎಲ್ಲ ಈ ಕ್ಯಾನ್ಸರ್ಗಳು, ಅನ್ನನಾಳ, ಜಠರ, ದೊಡ್ಡ ಕರಳು, ಆಮೇಲೆ ಲಿವರು, ಯಕೃತ್ತು, ಪ್ಯಾಂಕ್ರಿಯಾಸು, ಗಾಲ್ ಬ್ಲ್ಯಾಡರು.
ಅನ್ನನಾಳ, ಯಕೃತ್ತು,
ಇನ್ನು ಅಪೆಂಡಿಕ್ಸ್ ಬಗ್ಗೆ ಮಾತಾಡಿದ್ವಿ. ಇನ್ನು ಫೈನಲ್ ಪಾರ್ಟು ಅಂದರೆ ಹೊರಗಡೆ ಗುದದ್ವಾರ.
ಗುದದ್ವಾರ,
ಇಲ್ಲಿ ಈಗ ನಮ್ಮ ಕೈಯಲ್ಲಿ ಈಗ ವೆಯಿನ್ಸ್ ಇರುತ್ತಲ್ಲ, ರಕ್ತನಾಳ, ಅಲ್ಲಿ ಅದೇ ಥರ ಇಲ್ಲೂ ವೆಯಿನ್ಸ್ ಇರುತ್ತೆ, ರಕ್ತನಾಳ.
ರಕ್ತನಾಳ, ರಕ್ತನಾಳ,
ಇದೇ ರಕ್ತನಾಳ ಉಬ್ಬಿದ್ರೆ ಅದನ್ನು ಪೈಲ್ಸ್ ಅಂತಾರೆ ಅಥವಾ ಮೂಲವ್ಯಾಧಿ ಅಂತಾರೆ. ಅದರಿಂದ ನೋವೇನಿರಲ್ಲ, ಬಟ್ ಅದು ಉಬ್ಬಿ ಕೆಲವು ಟೈಮ್ ರಕ್ತ ಹೋಗ್ತಾ ಇರುತ್ತೆ. ಕೆಲವರಿಗೆ ವಿಪರೀತ ನೋವು ಬರುತ್ತೆ ಮೋಷನ್ ಹೋದರೆ. ಅದು ಯಾಕೆ ಅಂದರೆ ಕಟ್ಟಾಗಿರುತ್ತೆ ಅದು. ಯಾಕಂದರೆ ಗುದದ್ವಾರದಲ್ಲಿ ಮೇಲ್ಗಡೆ ಸ್ವಲ್ಪ ಈಗ ಒಂದು ಚರ್ಮದ ಮೇಲೆ ಒಂದು ಸಣ್ಣ ಕಟ್ ಹಾಕೋ, ಈಗೇನೋ ಒಂದು ಕಟ್ ಮಾಡ್ಬೇಕಾದ್ರೆ ಒಂದು ಕಟ್ ಆಗುತ್ತೆ, ಆ ಥರ ಇದ್ದಂಗೆ.
ಒಳಗೆ ಗುದದ್ವಾರ ಕಟ್ಟಾಗಿರುತ್ತೆ. ಒಂದು ಕಟ್, ಉದಾಹರಣೆ ಕೈ ಮೇಲೆ ಒಂದು ಕಟ್ಟಿದ್ದಂಗೆ
ಯಾಕಂದರೆ ಅಲ್ಲಿ ತುಂಬ ನರಗಳಿರುತ್ತೆ, ಲಾಟ್ ಆಫ್ ಪೇಯ್ನ್ ರಿಸೆಪ್ಟರ್ಸ್. ಹಾಗಾಗಿ ಸ್ವಲ್ಪ ಕಟ್ಟು ಅವರಿಗೆ ಒಂಥರ ತುಂಬ ಜಾಸ್ತಿ ಅನಿಸುತ್ತೆ, ಅದು ಫಿಷರ್ ಅಂತೀವಿ ಅದನ್ನು.
ಸಹಿಸೋಕ್ಕಾಗಲ್ಲ
ಸೊ ಈ ಥರ ಹಲವಾರು ಥರದ್ದು ಎಲ್ಲ ಥರದ್ದು ಡಿಸೀಸಸ್ಸು ಒಂದು ಡಿಪೆಂಡ್ಸ್ ಆನ್ ತೊಂದರೆ ಎಲ್ಲಿದೆ ಅನ್ನೋದ್ರ ಮೇಲೆ ಆ ಪರ್ಟಿಕ್ಯುಲರ್ ಟೆಸ್ಟ್ನ ಅಲ್ಲಿಗೆ ಟಾರ್ಗೆಟ್ ಮಾಡಿ ನೋಡ್ತಾ ಇರ್ತೀವಿ.
ಸರ್. ಮತ್ತು ಈಗ ಯಾರನ್ನ ಡ್ರಿಂಕಿಂಗ್ ಹ್ಯಾಬಿಟ್ ಇರುತ್ತಲ್ಲ ಸರ್, ಅವ್ರು ಕುಡಿದ್ರೆ ಸೀದಾ ಲಿವರ್ ಹೊಡೆಯುತ್ತಾ ಹೋಗೋದು,
ಇಲ್ಲ, ಡ್ರಿಂಕು ಮಾಡೋದು ನಾವು ಕುಡಿಯೋದು ಎಲ್ಲೋ ಹೋಗುತ್ತೆ, ನ್ಯಾಚುರಲಿ ಜಠರಕ್ಕೆ ಹೋಗುತ್ತೆ, ಅಲ್ಲಿಂದ ಅಬ್ಸರ್ವ್ ಆಗುತ್ತೆ.
ಜಠರಕ್ಕೆ ಹೋಗುತ್ತೆ. ಹಾಂ,
ಬಟ್ ಅದು ಲಿವರ್ ಆಲ್ಕೋಹಾಲ್ ಎಲ್ಲಿ ಫಿಲ್ಟರ್ ಆಗೋದು ಲಿವರಲ್ಲಿ. ಅಂದರೆ ಈಗ ನಾವು ಯಾವಾಗೋ ಅಪರೂಪ ಕುಡಿತಾ ಇದ್ದರೆ ಲಿವರಲ್ಲಿ ಫಿಲ್ಟರ್ ಆಗುತ್ತೆ. ಕೆಲವೊಂದು ಲಿವರ್ ಸೆಲ್ಸ್ ಅಂತೀವಿ, ಹೆಪಟೋಸೈಟ್ಸ್ ಅಂತ, ಅವು ಸತ್ತೋಗುತ್ತೆ ಆ ಫಿಲ್ಟ್ರಿಂಗ್ ಪ್ರೊಸೆಸ್ಸಲ್ಲಿ. ಬಟ್ ಲಿವರು ಒಂದು ತುಂಬ ರೆಸಿಲಿಯೆಂಟ್ ಆರ್ಗನ್, ಅಂದರೆ ಏನೇ ಡ್ಯಾಮೇಜ್ ಕೊಟ್ಟರು ಅದು ಒಂಥರ ಫೈಟ್ ಬ್ಯಾಕ್ ಮಾಡುತ್ತೆ. ಅಂದರೆ ಅದು ಒಂಥರ ತುಂಬ ಸ್ಟ್ರಾಂಗ್ ಆರ್ಗನ್ ನಮ್ಮ ಶರೀರದಲ್ಲಿ. ಹಾಗಾಗಿ ಈಗ ಕುಡಿಯೋರು ಅವರಿಗೆ ಒಂದಿನ ಅಥವಾ ಒಂದು ವಾರದಲ್ಲಿ ತೊಂದರೆ ಬರಲ್ಲ, ವರ್ಷಾನುಗಟ್ಟಲೆ ಕುಡಿದು ಆಮೇಲೆ ಲಿವರ್ ಹಾಳಾಗೋದು. ತುಂಬ most forgiving organ in the body ಅಂದರೆ ಲಿವರೇ ನಮ್ಮ ಶರೀರದಲ್ಲಿ.
ಕ್ಷಮಿಸ್ತಾ ಇರುತ್ತೆ.
ಶ್ರಮಿಸ್ತಾ ಇರುತ್ತೆ. ಬಟ್ ಅದಕ್ಕೆ ತಾಳ್ಮೆ ಕಳ್ಕೊಂಡಾಗ ಅದು ಒನ್ ವೇ ಟಿಕೆಟ್, ಅದು ಮತ್ತೆ ಅದು ವಾಪಸ್ ಬರೋದಿಲ್ಲ. ಆ ಸೆನ್ಸಿಟಿವ್ ಲಿವರ್ಗೆ ಮುಂಚೆ 8 ಕುಡಿತಾ ಇದ್ರೂ ತೊಗೊತಾ ಇದ್ದಿದ್ದು ಲಿವರ್ ಈಗ ಒಂದು ಕುಡಿದ್ರೂ ಅದಕ್ಕೆ ಪಾಯ್ಸನ್ ಥರ ಅದು. ಸೊ ಅದು ಶಟ್ ಡೌನ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟೋ ಇಷ್ಟೋ ಆಲ್ಕೋಹಾಲ್ ಅಪರೂಪಕ್ಕೆ ತಗೊಳ್ಳೋದು. ಈಗ ಏನೋ ಆಶ್ರಮದಲ್ಲಿದ್ದೀವಿ, ಋಷಿ ಮುನಿಗಳಾದರೆ ಯಾರಿಗೂ ಏನು ಮಾಡಬೇಡಿ, ನೀವು ಕುಡಿಲೇಬೇಡಿ ಅಂತ. ಈಗ ಸಮಾಜ ಬದಲಾಗ್ತಾ ಇದೆ. ಸೋಷಿಯಲ್ ಡ್ರಿಂಕಿಂಗ್ ಅನ್ನೋದು ಒಂದು ಅಕ್ಸೆಪ್ಟಬಲ್ ಪಾರ್ಟ್ ಆಫ್ ಲೈಫ್ ಅನ್ನೋದು. ಯಾವಾಗ ಅಪರೂಪಕ್ಕೆ ಏನೋ ಫ್ರೆಂಡ್ಸ್ ಜೊತೆ ಯಾವುದೋ ಒಂದು ಅಕೇಶನ್ ಆದರೆ ಓಕೆ, ತೊಂದರೆ ಇಲ್ಲ.
ಯಾವುದೋ ಬಿಸ್ನೆಸ್ ಡೀಲ್ ಆಗ್ಬೇಕು ಸರ್ ನಮ್ಮ ಭಾಸ್ಕರ್ದವ್ರೆ.
ಸೊ ಆ ಬಿಸ್ನೆಸ್ ಡೀಲೂ ಡೈಲಿ ಆಗಬಾರ್ದು, ಅದು ಯಾವಾಗ ಅದು ಅಪರೂಪಕ್ಕೆ ಇರಬೇಕದು.
ಸೊ ಯಾಕಂದರೆ ಕೆಲವರು ಡೈಲಿ ಬಿಸ್ನೆಸ್ ಡೀಲ್ ಇರ್ತಾವೆ. ಸೊ ಯಾವ ಜಾಬಲ್ಲೂ ಕೆಲವರೆಲ್ಲ ನನ್ನ ಪ್ರೊಫೆಷನಲ್ಲಿ ಕುಡಿಲೇಬೇಕು ಅಂತಾರೆ. ಆ ಥರದ ಜಾಬ್ ಯಾವುದಿದೆ? ಯಾವ ಜಾಬು ಇಲ್ಲ. ಅದು ಅವ್ರು ಮಾಡ್ಕೊಂಡಿರ್ತಾರೆ ಅಷ್ಟೇ. ಆ ಥರ ಈಗ ಕುಡಿದೇ ಇರೋ ಮನುಷ್ಯನ ಕುಡಿಯಲ್ಲ ಅಂದರೆ ಅವ್ರು ಬೇರೆಯವ್ರೇನು ಅವ್ರನ್ನ ಹೊಡಿತಾರ? ಈಗ ಕಾಫಿ ಟೀ ಅಭ್ಯಾಸ ಇಲ್ದವ್ರಿಗೆ ಕಾಫಿ ಟೀ ಕುಡೀರಿ ಅಂದರೆ ಕುಡಿಯಲ್ಲ ಅಂತಾರೆ. ಸೊ ಆ ಥರ ಪದೇ ಪದೇ ಲಿವರ್ಗೆ ಆಲ್ಕೋಹಾಲ್ ಹೋಗ್ತಾ ಇದ್ದರೆ ಆ ಫಿಲ್ಟ್ರಿಂಗು ಲಿವರ್ ಥ್ರೂ ಆಗ್ತಾ ಇರುತ್ತಲ್ಲ, ಲಿವರ್ ಸೆಲ್ಸು ಡ್ಯಾಮೇಜ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಲಿವರ್ಗೆ ಪರ್ಮನೆಂಟ್ ಡ್ಯಾಮೇಜ್ ಆದಾಗ ಸಿರೋಸಿಸ್ ಅಂತೀವಿ, ಅದು ವಾಪಸ್ ಮತ್ತೆ. ಸೊ ಹೌದು, ಈಗ ಆ ಕಿಕ್ಕೇನೆ ಪದೇ ಪದೇ ಕೊಟ್ಟರೆ ಅದು ಒಳಗಡೆ ಲಿವರ್ಗೂ ಕಿಕ್ ಕೊಡೋಕೆ ಸ್ಟಾರ್ಟ್ ಆಗುತ್ತೆ.
ಬಟ್ ಅದೇನೋ ಕಿಕ್ ಕೊಡುತ್ತೆ ಅಂತ ಕುಡಿತಾ ಇರ್ತಾರೆ.
ಸೊ ಹಾಗಾಗಿ ನಮಗೆ ಎಷ್ಟು ಬರೀ ಕಿಕ್ ಬೇಕು ಅಥವಾ ನಾವು ಎಷ್ಟು ದಿನ ಬದುಕಬೇಕು ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ.
ಅಯ್ಯೋ.
ಯಾಕಂದರೆ ಏನಾಗುತ್ತೆ ಅಂದರೆ ಎಷ್ಟೊಂದು ಸರಿ ಏನೋ ನಿದ್ದೆ ಬರ್ತಾ ಇರೋದಿಲ್ಲ, ಅವ್ರಿಗೆ ಇನ್ನೇನೋ ಮಾನಸಿಕ ತೊಂದರೆ ಇರುತ್ತೆ, ಅದರಿಂದ ಶುರು ಮಾಡ್ಕೊಂಡಿರ್ತಾರೆ ಕೆಲವರು, ಏನೋ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅನ್ನೋ ಒಂದು ಇದ್ರ ಮೇಲೆ. ಬಟ್ ಅವ್ರಿಗೆ ಗೊತ್ತಿಲ್ಲದೆ ಇದ್ದಂಗೆ ಒಂದು ಅರಿವಿಲ್ದೇ ಸ್ಲೋ ಆಗಿ ಒಂದು ಅಡಿಕ್ಷನ್ ಥರ ಹೊರಟೋಗುತ್ತದೆ. ಯಾಕಂದರೆ ಕುಡಿದಿಲ್ಲ ಅಂದರೆ ನಿದ್ದೆ ಬರೋದಿಲ್ಲ, ಇನ್ನು ಮನೇಲೆಲ್ಲ ಮರಿಯಿರ್ತಾರೆ, ಇವರು ಒಂದು ಡ್ರಿಂಕು 2 3 ಅಂತ ಕೆಲವರು ಒಬ್ಬೊಬ್ಬರೇ ಕುಡಿತಾ ಇರ್ತಾರೆ. ಸೊ ಅದು ಒಂದು ಹವ್ಯಾಸ ಆಗ್ಬಿಡುತ್ತೆ, ಒಂದು ಲಾಂಗ್ ಟರ್ಮ್ ಹ್ಯಾಬಿಟು. ಎಷ್ಟು ವರ್ಷ ಆ ಥರ ಜಾಸ್ತಿ ಮಾಡ್ತಾ ಇರ್ತಾರೋ ಅಷ್ಟು ಕಷ್ಟ ಆಗುತ್ತೆ ಮತ್ತೆ ಅದರಿಂದ ಹೊರಗಡೆ ಬರಲಿಕ್ಕೆ. ಈಗ ಅವರೇನೆ ಇಬ್ಬರೂ ಆಲ್ಕೋಹಾಲ್ ಕುಡಿತಾ ಇದ್ದಾಗ ಒಬ್ಬರಿಗೆ ಒಂಥರ ಡ್ಯಾಮೇಜ್ ಆಗುತ್ತೆ, ಇನ್ನೊಬ್ರಿಗೆ ಇನ್ನೊಂಥರ ಆಗುತ್ತೆ. ಸೊ ಆ ಥರ ತುಂಬ ಜೆನೆಟಿಕ್ ವೇರಿಯೇಷನ್ ಇರುತ್ತೆ ಆಲ್ಕೋಹಾಲು. ಸೊ ಯಾರೋ ಕುಡಿತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ನಾವು ಕಂಪೇರ್ ಮಾಡಿಕೊಂಡು ಕುಡಿಯೋಕ್ಕಾಗೋದಿಲ್ಲ.
ಆ್ಯಂಡ್ ರೋಡ್ ಸೈಡ್ ಫುಡ್ ತಿಂತಾರೆ ಕೆಲವರು, ಸರ್ 2 ದಿನಕ್ಕೊಮ್ಮೆ ಹೋಗ್ಬೇಕು ಸರ್, ಗರ್ಲ್ ಫ್ರೆಂಡ್ ಇದ್ದಾಳೆ, ಫ್ಯಾಮಿಲಿ ಇದೆ, ಹಿಂಗೆಲ್ಲ ಕತೆ ಹೇಳ್ತಾರಲ್ಲ, ಅವಾಗೂ ಅಫೆಕ್ಟ್ ಆಗುತ್ತೆ.
ಈಗ ರೋಡ್ ಸೈಡ್ ಫುಡ್ಡು ನಮಗೆ ಫುಡ್ಡು ರೆಗ್ಯುಲೇಷನ್ ಇಲ್ಲ, ಏನು ಯಾರು ಎಲ್ಲಿ ಬೇಕಾದರೂ ಅಡುಗೆ ಮಾಡ್ಬೋದು, ಮಾರ್ಬೋದು. ಹೊರಗಡೆ ದೇಶಗಳ ಥರ ಇಲ್ಲಿ ರೆಗ್ಯುಲೇಷನ್ ಇಲ್ಲ.
ಬೇರೆ ಕಡೆ ರೆಗ್ಯುಲೇಷನ್ ಇದೆಯಾ?
ಇಲ್ಲೇ ಹೇಳ್ತೀನಿ, ಇಲ್ಲೊಂದು 27 ಮೇನ್ ರೋಡ್ ಅಂತಿದೆ, ಸಾಯಂಕಾಲ ಬಂದು ಬೇಕಾದ್ರೆ ನೀವು ನಿಮ್ಮ ಕ್ಯಾಮ್ರಾಮನ್ ತೊಗೊಂಡೋಗಿ ನೋಡಿ.
ಒಂದು ವಿಡಿಯೋ ಮಾಡೋಣ.
ಒಂದು ಕಡೆ ಪಾನಿಪುರಿ ತಿಂತಾ ಇರ್ತಾರೆ, ಪಕ್ಕದಲ್ಲಿ ಯಾರೋ ಮೂತ್ರ ವಿಸರ್ಜನೆ ಮಾಡ್ತಾ ಇರ್ತಾನೆ ಅದೇ ಗೋಡೆಗೆ. ಸೊ ಅಂದರೆ ಒಂದು ಹೈಜೀನ್ ಅನ್ನೋದಿಲ್ಲ. ಇನ್ನು ಫುಡ್ಡು ತುಂಬ ಕಡಿಮೆ ಪ್ರೈಸಲ್ಲಿ ಎಲ್ಲರೂ ಬೇಕು ಅಂತ ನೋಡ್ತಾ ಇರ್ತಾರೆ. ಸೊ ಅವರೂ ಏನೋ ಒಂದು ಶಾರ್ಟ್ ಕಟ್ಸ್ ಅದು ಇದು ಮಾಡ್ತಾ ಇರ್ತಾರೆ. ಯಾಕಂದರೆ ಹಲವಾರು ಥರದ್ದು ಕೆಲವೊಂದು ಆಯಿಲ್ ಈಗ ಬೆಳಿಗ್ಗೆ ಫ್ರೈ ಮಾಡೋಕೆ ಇಟ್ಬಿಟ್ರೆ ಸಂಜೆವರೆಗೂ ಅದೇ ಆಯಿಲಲ್ಲಿ ಸಮೋಸ, ಕಚೋರಿ, ಬಜ್ಜಿ, ಬೋಂಡ, ಪಕೋಡ ಅಂತ ಫ್ರೈ ಆಗ್ತಾನೆ ಇರುತ್ತೆ ಆ ಒಂದೇ ಬಾಣಲಿಲಿ. ಆ ಆಯಿಲ್ನ ಸಾಯಂಕಾಲ ತೊಗೊಂಡು ನೋಡಿದ್ರೆ ಇಂಜನ್ನ ಯಾವಾಗಾದರೂ ಕಾರಲ್ಲೋ ಅಥವಾ ಬೇರೆ ಟ್ರ್ಯಾಕ್ಟ್ರಲ್ಲೋ ಆಯಿಲ್ ಚೇಂಜ್ ಮಾಡಿದ್ರೆ ಹೆಂಗಿರುತ್ತೆ ಕಲರು, ಆ ಥರ ಇರುತ್ತೆ. ಇವೆಲ್ಲ ಏನಾಗುತ್ತೆ, ಇಮಿಡಿಯೇಟಾಗಿ ತೊಂದರೆ ಇರೋಲ್ಲ. ಅದನ್ನು ರೆಗ್ಯುಲರಾಗಿ ನಾವು ಇದು ಮಾಡ್ತಾ ಇದ್ದರೆ ಒಳಗಡೆ ಇರೋ ಜಠರ, ಕರುಳು, ನಮ್ಮ ಲಿವರು ಎಲ್ಲ ಹಾಳಾಗ್ತಾ ಇರುತ್ತೆ. ನಾನು ಚಿಕ್ಕ ವಯಸ್ಸಲ್ಲಿ ಯಾವುದಾದ್ರೂ ಮದುವೆ ಅದು ಇದು ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ವಿ, ಆ ಮದುವೆ ಊಟ ತಿನ್ನಬೇಕು ಅಂತ. ಈಗ ಯಾವುದಾದ್ರೂ ಮದುವೆಗಳಿಗೆ ಹೋದರೆ ನಾನು ಆ ದಂಪತಿಗೆ ಹಲೋ ಹೇಳ್ಬಿಟ್ಟು ಆಚೆಗೆ ಬಂದ್ಬಿಡ್ತೀನಿ. ಯಾಕಂದರೆ ಆ ಊಟ ತಿಂದ್ಬಿಟ್ರೆ ಆಮೇಲೆ ಸಾಯಂಕಾಲ ಎಲ್ಲ ಒಂಥರ ಅನೀಸಿ, ಹೊಟ್ಟೆ ಎಲ್ಲ ಒಂಥರ ಬಾಧೆ. ಯಾಕಂದರೆ ಫುಡ್ಡಿನ ಕ್ವಾಲಿಟಿನೇ ಚೇಂಜ್ ಆಗ್ತಾ ಇದೆ. ಸೊ ಹಾಗಾಗಿ ಈಗ ನಾವು ತಿನ್ನೋ ಆಹಾರದಲ್ಲೇ ಅಷ್ಟೋ ಇಷ್ಟೋ ವಿಷ ಶುರು ಆಗ್ತಾ ಇದೆ. ಯಾಕಂದರೆ ನಾನು ಹೇಳ್ದಂಗೆ ಕೀಟನಾಶಕ ಯಾವುದು ಆರ್ಗ್ಯಾನಿಕ್ ಫುಡ್ ಹೌದು.
ಗೊಬ್ಬರ, ರಾಸಾಯನಿಕ ಗೊಬ್ಬರ,
ಸೊ ಹಾಗಾಗಿ ಇನ್ನು ಅದ್ರ ಜೊತೆಗೆ ಇವರು ಕಡಿಮೆ ದರದಲ್ಲಿ ಮಾಡಬೇಕು ಅಂದರೆ ಏನೇನು ಮಿಕ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಥರದ್ದು ಕಲರಿಂಗ್ ಏಜೆಂಟ್ಸು, ಈ ನಾನ್ ವೆಜ್.
ಟೇಸ್ಟಿಂಗ್ ಪೌಡರ್ಸ್.
ಸೊ ಹಾಗಾಗಿ ನಮಗೆ ಕಂಟ್ರೋಲ್ ಇಲ್ಲ.
ಒನ್ ಲೈನ್, ನಿಮ್ಮಿಂದ ನಾವು ದೂರ ಇರಬೇಕು ಅಂತಂದರೆ ಮನೆ ಊಟ ಟೈಮ್ ಕರೆಕ್ಟಾಗಿ ಎಲ್ಲ ಪೋಷಕಾಂಶ ಇರೋವಾಗ ತಿನ್ನಬೇಕು.
ಹೌದು, ಎಲ್ಲ ಥರದ್ದು ಒಂದು ಹೋಲ್ ಗ್ರೇನ್ ಮನೆ ಮುಂಚೆಯಿಂದ ಏನು ಟ್ರೆಡಿಷ್ನಲ್ ಆಗಿ ತಿಂತಾ ಇದ್ರು ಅದನ್ನು ತಿನ್ನಿ. ಹೊಸದಾಗಿ ಡಯಟ್ ಮಾಡಬೇಕು, ಹೊಸ ಥರದ್ದು ನ್ಯೂಟ್ರಿಷನ್ ಪ್ಲ್ಯಾನ್ಸ್ ಮಾಡ್ಕೊಬೇಕು, ಆ ಥರದ್ದು ಮನೆಯಲ್ಲಿ ಮುಂಚೆ ಮುದ್ದೆ ತಿಂತಾಯಿದ್ರ, ಸ್ವಲ್ಪ ಚಪಾತಿ ತಿಂತಾಯಿದ್ರ, ಸ್ವಲ್ಪ ಅನ್ನ ಎಲ್ಲ ನೀವು ಟ್ರೆಡಿಷ್ನಲ್ ಆಗಿ ನಿಮ್ಮ ತಂದೆ ತಾಯಿ ಅಜ್ಜಿ ತಾತ ಎಲ್ಲ ಏನು ಮಾಡ್ಕೊಂಡು ತಿಂದ್ರೆ ಅದನ್ನೇ ತಿನ್ನಿ. ಏನಾಗ್ತಾ ಇದೆ ಅಂದರೆ ಎಲ್ಲರೂ ಒಂಥರ ನಾನು ಪ್ರೋಟೀನ್ ತಿನ್ನಬೇಕು ಪ್ರೋಟೀನ್ ತಿನ್ನಬೇಕಂತ ಪೌಡ್ರುಗಳು ಅವು ಇವು ತಿನ್ನೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಪ್ರೋಟೀನ್ ಅಂದರೆ ನೈಸರ್ಗಿಕವಾಗಿ ಬರುವಂಥ ಪ್ರೋಟೀನ್ ತಗೊಳ್ಳಿ. ಎಲ್ಲ ಥರದ್ದು ಕಾಳುಗಳು, ಒಂದು ಪನ್ನೀರ್ ಆಗಲಿ, ಏನಂದ್ರು ಮಶ್ರೂಮ್ಸ್ ಆಗಲಿ, ಎಲ್ಲ ಥರದ್ದು. ಈಗ ನಾನ್ ವೆಜ್ ತಿನ್ನೋರಿಗೆ ಅಷ್ಟೋ ಇಷ್ಟೋ ಸ್ವಲ್ಪ ಚಿಕನ್ನು, ಫಿಶ್ಶು ಇಂಥವೆಲ್ಲ ತಿನ್ಬೋದು, ಸ್ವಲ್ಪ ಮೊಟ್ಟೆ.
ಮೊಟ್ಟೆ, ಬಿಳಿ ಮೊಟ್ಟೆ.
ಹೌದು. ಸೊ ಇವೆಲ್ಲ ನ್ಯಾಚುರಲ್ ಆಗಿ ಬರುವಂಥದ್ದು. ಈಗ ಏನೇ ಪೌಡರ್ಸು ಪ್ಯಾಕೇಜ್ಡ್ ಐಟಮ್ಸಲ್ಲಿ ಅದನ್ನು ಒಂದು ಸ್ಟೋರ್ ಮಾಡಿ ಇಡಬೇಕಂದ್ರೆ ಅದಕ್ಕೊಂದು ಶೆಲ್ಫ್ ಲೈಫ್ ಅನ್ನೋದು 2-3 ವರ್ಷ ಇರುತ್ತೆ.
ಅಯ್ಯಪ್ಪ,
ಅದು 3 ವರ್ಷ ಒಂದು ಫುಡ್ಡನ್ನ ನಾವು ಪ್ರಿಸರ್ವ್ ಮಾಡಬೇಕಂದ್ರೆ ಅದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಆಗುತ್ತೆ. ಸಿಟಿಲಿರೋ 30% ಆಫ್ ಪಾಪ್ಯುಲೇಷನ್ಗೆ ಫ್ಯಾಟಿ ಲಿವರ್ ಇದೆ.
because excessive eating, untimely eating,
Excessive eating, untimely eating, late night eating. ಆಹಾರ ಅಂದರೆ ಜಠರದಿಂದ ಫುಡ್ಡೆಲ್ಲ ನಾವು ಮಲಗೋಷ್ಟೊತ್ತಿಗೆಲ್ಲ ಕ್ಲಿಯರ್ ಆಗಿಬಿಡ್ಬೇಕು. ಅಂದರೆ ಈಗ 7 ಗಂಟೆಗೆ ಊಟ ಮಾಡಿಬಿಟ್ರೆ ಒಂದು 10 ಗಂಟೆಗೆ ಮಲಗ್ತೀವಿ ಅಂದ್ಕೊಳ್ಳಿ, ಅಷ್ಟೊತ್ತಿಗೆ ನಾನು ಹೇಳ್ದಂಗೆ 2-3 ಅವರಲ್ಲಿ ಫುಡ್ಡು ಎಲ್ಲ ಮಿಕ್ಸ್ ಆಗಿರೋದು ಅದು ಕ್ಲಿಯರ್ ಆಗಿಬಿಡುತ್ತೆ. ಸೊ ಅಂದರೆ ಸ್ಟಮಕ್ ಇನ್ನೂ ರೆಸ್ಟಿಂಗ್ ಫೇಸ್ಗೆ ಹೋಗುತ್ತೆ, ಅದು ರೆಸ್ಟ್ ತೊಗೊಳಕ್ಕೆ. ಲಿವರ್ದು ಪ್ಯೂರಿಫಿಕೇಷನ್ ಪ್ರೋಸೆಸ್, ಈ ಡಿಟಾಕ್ಸ್ ಅಂತೀವಲ್ಲ, ಶುದ್ಧೀಕರಣ ಪ್ರೋಸೆಸ್, ಅದು ಲಿವರ್ ಶುರು ಮಾಡುತ್ತೆ ರಾತ್ರಿ ಹೊತ್ತು. ಈಗ ರಾತ್ರಿ 12 ಗಂಟೆ 1 ಗಂಟೆಲೆಲ್ಲ ಊಟ ಮಾಡ್ತಾ ಇದ್ರೆ ಜಠರದಲ್ಲೇ ಆಹಾರ ಇದ್ದಾಗ ಲಿವರ್ ಎಫೆಕ್ಟ್ ಹೆಂಗೆ ಟೇಕ್ ಓವರ್ ಮಾಡುತ್ತೆ? ಅದು ಮಾಡೋಕ್ಕಾಗಲ್ಲ, ಅದಕ್ಕೆ ಲೇಟ್ ಆಗುತ್ತೆ.
ಅದಕ್ಕೆ ಲೇಟ್ ಆಗುತ್ತೆ.
ಸೊ ಅದು ಎಲ್ಲ ಒಂದು ನಿದ್ದೆ ಪ್ರತಿಯೊಂದು ಎಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಇದೊಂಥರ ಒಂದರಿಂದ ಇನ್ನೊಂದೆಲ್ಲ ಒಂದು ವಿಶೇಷ ಸೈಕಲ್ ಇದು. ನಾನಲ್ಲಿ ಇಂಗ್ಲೆಂಡಲ್ಲಿದ್ದಾಗ ನಾವು ಯಾವಾಗಾದರೂ ಫ್ರೆಂಡ್ಸು ಯಾವಾಗಾದರೂ ಅಪರೂಪಕ್ಕೆ ಒಂದ್ಸರಿ ಯಾವುದೋ ರೆಸ್ಟೋರೆಂಟ್ಗೆ ಹೋಗೋಣ ಅಂದರೆ ನಾವು 8 ಗಂಟೆಗೆ ಬುಕ್ ಮಾಡಿದ್ರೆ ಟೇಬಲ್ ಸಿಗ್ತಾಯಿತ್ತು ರೆಸ್ಟೋರೆಂಟ್ಸಲ್ಲಿ. ಯಾಕಂದರೆ ಬಿಳೀರೆಲ್ಲ 6:30 7 ಗಂಟೆಗೆಲ್ಲ ತಿಂದ್ಬಿಟ್ಟು ಅವರು ಹೊರ್ಟೋಗಿರ್ತಾಯಿದ್ರು. ಅಂದರೆ ಅವರ ಒಂದು ಆಹಾರ ಪದ್ಧತಿ ಆ ಥರ, ಅರ್ಲಿ ಈವ್ನಿಂಗ್ ಡಿನ್ನರ್ ಮಾಡಿಬಿಡ್ತಾರೆ ಅವರು. ನಮ್ಮ ದೇಶದವರ 8, 9, 10, 11 ಗಂಟೆಗೆಲ್ಲ ಟೇಬಲ್ ಬುಕ್ ಮಾಡ್ತಾ ಇರ್ತಾರೆ. ಸುಮಾರು ಜನಕ್ಕೆ ಅದೇ ತೊಂದರೆ ಆಗ್ತಾ ಇರೋದು. ಈಗ ಕೆಲವರು ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಶಿಫ್ಟ್ ಮುಗಿಯೋದೇ 9 ಗಂಟೆ ಅಂದ್ಕೊಳ್ಳಿ, ಅಂಥವ್ರಿಗೆ ಕಷ್ಟ. ಅಂಥವ್ರು ಬಂದಾಗ ಸಾಯಂಕಾಲ ಎಷ್ಟು ಹಗುರವಾಗಿರುತ್ತೋ ಫುಡ್ಡು ಅಷ್ಟನ್ನು ಏನೋ ಒಂದಷ್ಟು ಪಲ್ಯನೋ ಆ ಥರದ ಮಜ್ಜಿಗೆನೋ ಏನೋ ಒಂದು ಸ್ವಲ್ಪ ತುಂಬ ಹಗುರವಾಗಿರುವಂಥ ಫುಡ್ ತಿಂದು ಮಲಗಬೇಕಾಗುತ್ತೆ.
ಮಜ್ಜಿಗೆನೋ
ಸೊ ಅಟ್ಲೀಸ್ಟ್ ಒಂದು 2 ಅವರ್ ಗ್ಯಾಪ್ ಅಂತೂ ಇರಬೇಕು ತಿನ್ನೋದಕ್ಕೂ ಮಲಗೋದಕ್ಕೂ. ಜಠರದ ತುಂಬ ನಾವು ಊಟ ಇಟ್ಬಿಟ್ಟು ಮಲಗಿಬಿಟ್ರೆ ಹಿಂಗೆ ಈ ವಾಲ್ವ್ ಮೇಲೆಲ್ಲ ಪ್ರೆಷರ್ ಬಿದ್ದು ಇಲ್ಲಿರೋ ಆಹಾರ ಗ್ಯಾಸ್ಟ್ರಿಕ್ ಆಮ್ಲ ಎಲ್ಲ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ.
ತುಂಬಿಟ್ಟು
ಸೊ ಈ ವ್ಯಾಲ್ವ್ನ ಫೋರ್ಸ್ ಮಾಡಿ ಮಾಡಿ ಆ ವ್ಯಾಲ್ವ್ ಓಪನ್ ಆಗಿಬಿಟ್ರೆ ಆಮೇಲೆ ಅಸಿಡಿಟಿ ರಿಫ್ಲಕ್ಸ್ ಅನ್ನೋದು ಪದೇ ಪದೇ ಬರ್ತಾ ಇರುತ್ತೆ ಅವ್ರಿಗೆ.
ತೇಗು
ಸೂರ್ಯ ಮುಳುಗೋ ಟೈಮ್ಗೆಲ್ಲ ಊಟ ಮಾಡ್ತಾ ಇದ್ರಲ್ಲ, ಅದನ್ನು ಮನೇಲಿ ಇದ್ದು ಕೆಲವರಿಗೆ ಅವ್ರಿಗೇನು ಬೇರೆ ಏನು ಸ್ಪೆಸಿಫಿಕ್ ಸ್ಕೆಡ್ಯೂಲ್ಸ್ ಇರಲ್ಲ, ಅಂಥವರೆಲ್ಲ 7 ಗಂಟೆಗೆಲ್ಲ ಊಟ ಮಾಡ್ಬೋದು.
ಬಟ್ ಕೆಲವರು ಆ ಥರ ಇದ್ರೂ ಊಟ ಮಾಡ್ತಾ ಇಲ್ಲ. ಈಗ ಮಕ್ಕಳು ಈ ಸಮಸ್ಯೆಗಳು ಜಾಸ್ತಿ ಅದಕ್ಕೋಸ್ಕರ ಇಲ್ಲಿ ನಾವು ಪೀಡಿಯಾಟ್ರಿಕ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದಾರೆ, ಅಂದರೆ ಮಕ್ಕಳನ್ನು ನೋಡುವಂಥ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಯಾಕಂದರೆ ಈಗ ತುಂಬ ಒಬಿಸಿಟಿ ಅಂದರೆ ಓವರ್ ವೆಯ್ಟು, ಫ್ಯಾಟಿ ಲಿವರ್ ಅನ್ನೋದು ಒಂದು 10-11 ವರ್ಷದ ಮಕ್ಕಳಲ್ಲೆಲ್ಲ ನೋಡ್ತಾ ಇದೀವಿ ನಾವು.
ಬೊಜ್ಜು.
ಸೊ ಆ ಮಕ್ಕಳು ನಾವು ಪ್ರೆಡಿಕ್ಟ್ ಮಾಡ್ಬೋದು, ವಿತಿನ್ ಅವರು ಒಂದು 25 ವರ್ಷ 30 ವರ್ಷ ವಯಸ್ಸಲ್ಲಿ ಅವರಿಗೆ heart disease, sugar, BP, cholesterol ಇವೆಲ್ಲ ಇರುತ್ತೆ. ಯಾಕಂದರೆ ಆ ಏಜಲ್ಲೇ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ವಿತಿನ್ 10 years develop ಆಗುತ್ತೆ ನ್ಯಾಚುರಲಿ. ಸೊ ಹಾಗಾಗಿ ಕೆಲವೊಂದು ನಾವು ಯಾವ ಥರ ಒಂದು ಸಿಸ್ಟಮ್ನ ಫಾಲೋ ಮಾಡ್ತೀವಿ, ಕೆಲವೊಂದು ಟೈಮ್ ಮಕ್ಕಳು ಅದನ್ನೇ ಫಾಲೋ ಮಾಡ್ತಾ ಇರ್ತಾರೆ.
ಕರೆಕ್ಟ್.
ಇದೆಲ್ಲ ನಮ್ಮ ಜೀವನ ಶೈಲಿಗೆ ಸಂಬಂಧಪಟ್ಟಿರುವಂಥ ಒಂದು ಇಶ್ಯೂಸಿಂದನೇ ನಾವು ನೋಡ್ತಾ ಇರೋದು ಇವು. ಸೊ ಅನ್ನನಾಳದಲ್ಲಿ ಎಲ್ಲಿ ಬೇಕಾದ್ರೂ ಕ್ಯಾನ್ಸರ್ ಬರ್ಬೋದು, ಜಠರದಲ್ಲಿ ಎಲ್ಲಿ ಬೇಕಾದರೂ ಕ್ಯಾನ್ಸರ್ ಬರ್ಬೋದು, ಲಿವರಲ್ಲಿ ಕ್ಯಾನ್ಸರು, ಗಾಲ್ ಬ್ಲ್ಯಾಡರಲ್ಲಿ ಕ್ಯಾನ್ಸರು, ಪ್ಯಾಂಕ್ರಿಯಾಸಲ್ಲಿ ಕ್ಯಾನ್ಸರು, ದೊಡ್ಡ ಕರಳು ಕೋಲಾನ್ ಕ್ಯಾನ್ಸರ್ ಅನ್ನೋದು ಈಗ 45 ವರ್ಷ ದಾಟಿರುವಂಥವ್ರಿಗೆ ನಮ್ಮ ದೇಶದಲ್ಲಿ ಕೋಲಾನ್ ಕ್ಯಾನ್ಸರ್ ಅನ್ನೋದು, ದೊಡ್ಡ ಕರಳಿನ ಕ್ಯಾನ್ಸರು ಜಾಸ್ತಿ ಆಗ್ತಾ ಇದೆ.
ಒಬ್ಬರು ರಾಜಕಾರಣಿ ಕೊಲನ್ ಕ್ಯಾನ್ಸರ್ ಅಂತ ತೀರ್ಕೊಂಡ್ರು ಇತ್ತೀಚೆಗೆ.
ಹೌದು. ಸೊ ಕೋಲಾನ್ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡ್ಬೋದು ನಾವು. It's a preventable cancer. ಈಗ ಹೊರಗಡೆ ದೇಶಗಳಲ್ಲೆಲ್ಲ ಏನು ಮಾಡ್ತಾರೆ, 45 ವರ್ಷ ದಾಟಿರೋರಿಗೆ ಕೊಲೊನೋಸ್ಕೋಪಿ ಅಂತ ಮಾಡ್ತೀವಿ. ಅಂದರೆ ಈಗ ನಾವು ಎಂಡೋಸ್ಕೋಪಿ ಅಂತ ನೀವು ನೋಡೋದ್ರಲ್ಲ, ಬಾಯಿಂದ ಹಾಕೋದು, ಇದು ಗುದದ್ವಾರದಿಂದ ನಾವು ಕೊಲೊನೋಸ್ಕೋಪ್ ಅಂತ ಇನ್ನೊಂದು ಪರೀಕ್ಷೆ ಇರುತ್ತೆ.
ಬಾಯಿಂದ ಹಾಕ್ತೀರಿ, ಪೈಪ್ ಹಾಕ್ತೀರಿ,
ಅಂದರೆ ಕರಳೆಲ್ಲ ಕ್ಲೀನ್ ಮಾಡೋಕೆ ಮೆಡಿಸಿನ್ ಕೊಟ್ಟು ಒಂದು ಸಣ್ಣ ಇಂಜೆಕ್ಷನ್ ಕೊಟ್ಟಿರ್ತೀವಿ, ನೋವೇನಾಗಲ್ಲ, ಸಿಂಪಲ್ ಪರೀಕ್ಷೆ ಅದು. ಗುದದ್ವಾರದ ಮುಖಾಂತರ ಒಂದು ಟ್ಯೂಬ್ ಇನ್ಸರ್ಟ್ ಮಾಡಿ ಕರಳು, ದೊಡ್ಡ ಕರಳೆಲ್ಲ ಪರೀಕ್ಷೆ ಮಾಡ್ತೀವಿ ಅದರಲ್ಲಿ.
ಫುಲ್ ಹಿಂಗೆಲ್ಲ ಜಿಗ್ಜಾಗ್ ಬರುತ್ತದು.
ಹಾಂ ಹೌದು. ಸೊ ಅದು ಈ ಥರ ಇಷ್ಟು ಸ್ಟ್ರೈಟ್ ಆಗಿರಲ್ಲ, ತುಂಬ ಬೆಂಡಿರುತ್ತೆ. ಬಟ್ ಅದನ್ನು ನಾವು ನ್ಯಾವಿಗೇಟ್ ಮಾಡ್ಕೊಂಡು ಆರಾಮಾಗಿ ಹೋಗಿ ಚೆಕ್ ಮಾಡ್ತೀವಿ. ಇನ್ನು ಪೇಷಂಟ್ಗೆ ಎಷ್ಟೊಂದು ಸರಿ ಅವರೇ ಸ್ಕ್ರೀನಲ್ಲಿ ನೋಡ್ತಾ ಕೂತಿರ್ತಾರೆ, ಅಂದರೆ ರಿಲ್ಯಾಕ್ಸ್ಡ್ ಆಗಿರ್ತಾರೆ, ನೋವೇನಾಗಲ್ಲ.
ನನ್ನ ಕಳ್ಳು ಎಷ್ಟು ಚೆನ್ನಾಗಿದೆ ಅಂತ ಖುಷಿ ಪಡ್ತಾ ಇರ್ತಾರೆ.
ಹೌದು. ಈ ಕರಳಿನ ಕ್ಯಾನ್ಸರ್ ಬರೋದು ಈ ಪಾಲಿಪ್ಸ್ ಅಂತ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಂದರೆ ಒಂದು ಈಗ ಮುಖದಲ್ಲಿ ಮೊಡವೆ ಥರ ಒಳಗಡೆ ಕರಳಲ್ಲಿ ಚಿಕ್ಕದಾಗಿ ಬೆಳೀತಾ ಇರ್ತದು. ಅದು ಕ್ಯಾನ್ಸರ್ ಆಗೋದಕ್ಕೆ 15-20 ವರ್ಷ ತಗೊಳುತ್ತೆ. ಬಟ್ ಅದು ಯಾರಿಗಿರುತ್ತೆ ಯಾರಿಗಿರಲ್ಲ ಗೊತ್ತಿಲ್ಲ. ಈಗ ಕೆಲವೊಂದು ಟೈಮು ನಾವು ಕರಳು ಪರೀಕ್ಷೆ ಬೇರೆ ಇನ್ನೇನಕ್ಕೋ ಮಾಡ್ತಾ ಇರ್ತೀವಿ, ಅವ್ರಿಗೇನೋ ಮಲಬದ್ಧತೆ ಜಾಸ್ತಿ ಆಗ್ತಾ ಇದೆ ಅಥವಾ ರಕ್ತ ಹೋಗ್ತಾ ಇದೆ, ಅದಕ್ಕೆ ಪರೀಕ್ಷೆ ಮಾಡೋದು ಅಂಥ ಟೈಮಲ್ಲಿ ಇವೆಲ್ಲ ಕಾಣಿಸುತ್ತೆ. ಅದನ್ನು ಅಲ್ಲಿಂದಲ್ಲೇ ನಾವು ಎಂಡೋಸ್ಕೋಪಲ್ಲೇ ತೆಗೆದು ಬಿಡ್ತೀವಿ. ತೆಗೆದಾಗ ಏನಾಗುತ್ತೆ, ಅವರಿಗೆ ಒಂದು ಫ್ಯೂಚರಲ್ಲಿ ಬರೋ ಕರಳಿನ ಕ್ಯಾನ್ಸರ್ ರಿಸ್ಕ್ ಅನ್ನೋದೇನಿರುತ್ತಲ್ಲ ಅದು ಕಡಿಮೆ ಆಗುತ್ತೆ. ಯಾಕಂದರೆ ಕೋಲಾನ್ ಕ್ಯಾನ್ಸರ್ ಬರೋದೇ ಪಾಲಿಪ್ಸಿಂದ. ಸೊ ಆ ಪಾಲಿಪ್ನ ತೆಗೆದಾಗ ಅವರ ಕ್ಯಾನ್ಸರ್ ರಿಸ್ಕ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಆ ಥರ ವೆಸ್ಟರ್ನ್ ಕಂಟ್ರೀಸಲ್ಲಿ 45 years and above ಎಲ್ಲರಿಗೂ ಆಫರ್ ಮಾಡ್ತಾರೆ, ಮಾಡಿಸ್ಕೊಳ್ಳಿ ಸ್ಕ್ರೀನಿಂಗ್ ಅಂತ. ಅಂದರೆ ಡಿಸೀಸ್ ಬರೋಕ್ಕೆ ಮುಂಚೆನೇ ನಾವು ತಡೆಗಟ್ಬೋದು ಇದು ಅಂತೇಳಿ.
ಓಕೆ.
ಬಟ್ ನಮ್ಮ ದೇಶದಲ್ಲಿ ಏನಾಗುತ್ತೆ, ಈಗ ಡೈಲಿ ರಕ್ತ ಹೋಗ್ತಾ ಇರುತ್ತೆ ಕೆಲವರಿಗೆ ಮೋಷನ್ನಲ್ಲಿ. ಅವರು ನನಗೆ ಉಷ್ಣ ಆಗಿದೆ, 2 ತಿಂಗಳಿಂದ ಚಿಕನ್ ತಿಂದೆ, ಅಥವಾ ನಾನು ಎಲ್ಲೋ ಊರ ಹಬ್ಬಕ್ಕೆ ಹೋಗಿದ್ದೆ ಅದರಿಂದ ಹಿಂಗಾಯಿತು ಅಂತ ಈ ಥರದ್ದೆಲ್ಲ ಏನೋ ಕತೆಗಳು ಹೇಳ್ತಾ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಈಗ ಡೈಲಿ ರಕ್ತ ಬೀಳ್ತಾ ಇದೆ ಮಲದಲ್ಲಿ ಅಂದರೆ ಅದು ನಾರ್ಮಲ್ಲ ಅಲ್ಲ. ಸೊ ಅಂಥವ್ರಿಗೆ ಕೆಲವೊಂದು ಟೈಮು ತುಂಬ ಲೇಟಾಗಿ ಬರ್ತಾರೆ, ಎಲ್ಲೂ ಹೋಗಲ್ಲ ಅವರು, ಬರ್ತಾರೆ, ಬಟ್ ಅದು ಬೇರೆ ಸ್ಟೇಜಲ್ಲಿ ಬರ್ತಾ ಇರ್ತಾರೆ.
ಸೊ ಮಲದಲ್ಲಿ ರಕ್ತ ಬರ್ತಾರೆ, could be cancer also.
Correct. ಮಲದಲ್ಲಿ ರಕ್ತ ಪದೇ ಪದೇ ಬರ್ತಾ ಇದ್ದರೆ it can be one of the common symptoms of colon cancer, colorectal cancer, ಗುದನಾಳ ಆಮೇಲೆ ಈ ದೊಡ್ಡ ಕರಳಿನ ಕ್ಯಾನ್ಸರ್ನ ಒಂದು ಒನ್ ಆಫ್ the ಲಕ್ಷಣ ಅದು.
ಲಕ್ಷಣ ಅದು.
ಸೊ ಪರ್ಸಿಸ್ಟೆಂಟ್ ಬ್ಲೀಡಿಂಗ್, ಯಾವಾಗೋ ಒಂದ್ಸರಿ ಏನೋ ಸ್ವಲ್ಪ ತುಂಬ ಮೋಷನ್ ಸ್ಟ್ರೈನ್ ಆಗೋಯ್ತು, ಒಂದು ಸ್ವಲ್ಪ ಒಂಚೂರೇ ಚೂರು ಬ್ಲಡ್ ಬಂತು, ಒಂದ್ಸರಿ ಆಯಿತು ನಿಂತೋಯ್ತು, ಮತ್ತೆ ನನ್ನ ಫಸ್ಟ್ ಕ್ಲಾಸ್ ಆಗಿದೆ ಅಂದರೆ ಅದೆಲ್ಲ ಪದೇ ಪದೇ ಬೀಳ್ತಾ ಇರುತ್ತಲ್ಲ, ಅದಕ್ಕೆ ಕಾರಣ ಇರಬೇಕು.
ಓಕೆ.
ಅಸಿಡಿಟಿ ಅಸಿಡಿಟಿ ಅಂತ ಪದೇ ಪದೇ ಸಿಂಪ್ಟಮ್ಸ್ ಇದೆ ಅಂಥವೆಲ್ಲ ಒಂದು ಕ್ಯಾನ್ಸರ್ ಸಿಂಪ್ಟಮ್ಸ್ ಆಗಿರೋ ಅಂಥ ಒಂದು ಸಂಭವ ಇರುತ್ತೆ. ಯಾಕಂದರೆ ಯಾರಿಗಿರುತ್ತೆ ಯಾರಿಗಿಲ್ಲ ಗೊತ್ತಿಲ್ಲ. ಈಗ ಇಲ್ಲಿ ನಾವು ಡೈಲಿ ಒಂದು 100-120 ಜನ ಗ್ಯಾಸ್ಟ್ರೆಂಟ್ರಾಲಜಿ ಪೇಷಂಟ್ಸ್ನ ಇಲ್ಲಿ ನಾವು ನೋಡಿದ್ರೆ, ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ, ಡೈಲಿ ನಾವು ಅಟ್ಲೀಸ್ಟ್ ಒಂದು 2 ಕ್ಯಾನ್ಸರ್ ಅಂತೂ ನೋಡ್ತೀವಿ.
ಪ್ಯಾಂಟ್ ಸೈಜ್ 34 ಇತ್ತು ಸರ್, 36 ಆಯಿತು.
36 ಆಯ್ತು ಅಂದರೆ ಅದು ವಾರ್ನಿಂಗು. 34 ಯಾವಾಗ ಈಗ ನಾವು ವಾಪಸ್ ತೊಗೊಂಡೋಗಿ ಬೆಲ್ಟು ದೊಡ್ಡದು ಮಾಡ್ತಾ ಹೋಗ್ಬಾರ್ದು. ಇಲ್ಲಿ just patient examination and so ಯಾಕಂದರೆ ಎಲ್ಲ ಎವ್ರಿ ಪೇಷಂಟ್ ಎಕ್ಸಾಮಿನ್ ಮಾಡಿದ್ಮೇಲೆ ಹ್ಯಾಂಡ್ ವಾಷಿಂಗ್ ತುಂಬ ಇಂಪಾರ್ಟೆಂಟು.
okay,
ಸೊ ಇದು ನಮ್ಮ ಎಂಡೋಸ್ಕೋಪಿ ಡಿಪಾರ್ಟ್ಮೆಂಟ್ ಇಲ್ಲಿ. ಸೊ ಹಲವಾರು ಪ್ರೊಸೀಜರ್ಸು ನಾನು ಆಗಲೇ ತೋರಿಸ್ದಂಗೆ ಒಂದು ಎಂಡೋಸ್ಕೋಪಿ ಇದೆಲ್ಲ ಇಲ್ಲಿ ಮಾಡ್ತಾ ಇರ್ತೀವಿ. ಇದೊಂದು GI physiology ಅಂತ ಹೇಳ್ಬಿಟ್ಟು ಇಲ್ಲಿ ಏನಂದರೆ ಕೆಲವೊಂದು ಪ್ರೊಸೀಜರ್ಸು ಈಗ ನಾನು ಹೇಳಿದ್ನಲ್ಲ, ಕೆಲವರಿಗೆ ನುಂಗೋದಕ್ಕೆ ತೊಂದರೆ ಆಗ್ತಾ ಇರುತ್ತೆ, ಬಟ್ ಅವರಿಗೆ ಅನ್ನನಾಳದಲ್ಲಿ ಏನೂ ತೊಂದರೆ ಇರಲ್ಲ. ಅವರಿಗೆ ಒಂದು ಸಣ್ಣ ಟ್ಯೂಬ್ ಇನ್ಸರ್ಟ್ ಮಾಡಿ ಅನ್ನನಾಳದಲ್ಲಿ ಈಗ ಮಸಲ್ಸ್ ಯಾವ ಥರ ಕಂಟ್ರಾಕ್ಟ್ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ನೋಡ್ತೀವಿ. ಅಥವಾ ಕೆಲವರಿಗೆ ಮಲಬದ್ಧತೆ ಇರುತ್ತೆ, ಒಳಗಡೆ ಕರಳಲ್ಲಿ ಏನೂ ತೊಂದರೆ ಇರಲ್ಲ, ಆ ಗುದನಾಳ, ಆ ಗುದದ್ವಾರ ಅಲ್ಲಿ ಪ್ರೆಷರಲ್ಲಿ ಏನಾದ್ರು ತೊಂದರೆ ಇದೆ ಅಂತ ಮ್ಯಾನೋಮೀಟರ್ ಅಂತ ಒಂದು ಸಣ್ಣ ಟ್ಯೂಬ್ ಇಟ್ಟು ಅಲ್ಲಿಂದ ಅಲ್ಲೇ ತೋರಿಸಿ ಅವರಿಗೆ ಕೆಲವೊಂದು ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತೀವಿ. ಯಾಕಂದರೆ ಬರೀ ಮೆಡಿಸಿನ್ ಕೊಡೋದಂತಲ್ಲ. ಸೊ ಈ ಥರದ್ದೆಲ್ಲ ಇಲ್ಲಿ ಮಾಡ್ತಾ ಇರ್ತೀವಿ. ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರಿಗೂ ಇದೇ ಥರದ್ದು. ಅವರು Shashikala sister, ನಮ್ಮ ಸೀನಿಯರ್ ಎಂಡೋಸ್ಕೋಪಿ ಸಿಸ್ಟರು.
thank you.
ಹೊಸ ಹೊಸ ಎಕ್ವಿಪ್ಮೆಂಟ್ಸು ಬರ್ತಾ ಇರುತ್ತೆ.
ಹಾಂ
ಸೊ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ರೇಡಿಯಾಲಜಿ ಸಿಸ್ಟಮ್ಸ್ ಇಟ್ಕೊಂಡಿದ್ದೀವಿ.
ಹಾಂ,
ಈ ಕಂಪ್ಯೂಟರ್ಸು ಸುಮ್ಮನೆ ಇದು ನೋಡೋದಕ್ಕೆ ಏನೋ ಒಂದು ಕಂಪ್ಯೂಟರ್ ಥರ ಇದೆ ಇದು ವಿಡಿಯೋ ಎಡಿಟಿಂಗ್.
ನಮ್ಮ ವಿಡಿಯೋ ಎಡಿಟಿಂಗ್ ಸೆಟಪ್ ಇದ್ದಂಗಿದೆ.
ಈಗ ಲಂಡನ್ ಹಾಸ್ಪಿಟಲ್ಸಲ್ಲಿ ಕೆಲವೊಂದು CT scan, MRI scan ಆಗ್ತಾ ಇರುತ್ತೆ. ಆ ಸ್ಕ್ಯಾನ್ಸು ಈ ಸಿಸ್ಟಮ್ಗೆ ರಾತ್ರಿ ಹೊತ್ತು ಬರುತ್ತೆ. ಇದನ್ನು ಕೂತ್ಕೊಂಡು ನಮ್ಮ ರೇಡಿಯಾಲಜಿಸ್ಟು ಡಾಕ್ಟರ್ ಶೈಲಜಾ ಇಂಥವ್ರು ಇಲ್ಲಿಂದನೇ ರಿಪೋರ್ಟ್ ಮಾಡಿ ಇದನ್ನು ಬೈ the tele link ಕಳಿಸ್ತಾ ಇರ್ತಾರೆ. ಅಲ್ಲಿ ಡಾಕ್ಟರ್ಸ್ಗೆ ಅಲ್ಲಿ ಅವ್ರ ಹಾಸ್ಪಿಟಲ್ ಡಿಪಾರ್ಟ್ಮೆಂಟಲ್ಲೇ ಇದನ್ನು ಸಿಸ್ಟಮ್ ಇಟ್ಕೊಂಡು ನೋಡಿ ರಿಪೋರ್ಟ್ ಮಾಡ್ತಾ ಇರೋ ಥರ ಇರುತ್ತದು. ಬಟ್ ಅದು ಇಲ್ಲಿಂದ ರಿಪೋರ್ಟ್ ಆಗ್ತಾ ಇರುತ್ತೆ.